ನಮಸ್ಕಾರ ಸ್ನೇಹಿತರೆ, ಸಂಕಷ್ಟಗಳ ನಡುವೆ ಆಧ್ಯಾತ್ಮಿಕ ಸಾಧನೆ ಮಾಡಿದಂತಹ ಹೇಮರೆಡ್ಡಿ ಮಲ್ಲಮ್ಮ ಅವರ ಸಂಕ್ಷಿಪ್ತ ಜೀವನ ಪರಿಚಯವನ್ನ ತಿಳಿಸ್ಕೊಡ್ತಾ ಇದ್ದೀನಿ ಈ ಒಂದು ವಿಡಿಯೋ ಮುಖಾಂತರ. ಸ್ನೇಹಿತರೆ, ಮಲ್ಲಮ್ಮ ಅವರಿಗೆ ಮನೆಯಲ್ಲಿ ಗಂಡ, ಅತ್ತೆ, ಮಾವ, ನಾದಿನಿ ಸಹಿತ ಹಲವರು ತೊಂದರೆ ಕೊಡ್ತಾ ಇದ್ರು. ಅವುಗಳನ್ನೆಲ್ಲ ಸಹಿಸಿಕೊಂಡೇ ಕುಟುಂಬವನ್ನ ತ್ಯಜಿಸದೆ ಸಂಸಾರವೇ ದೈವ ಸ್ವರೂಪ ಎಂದು ಬಗೆದರು ಹೇಮರೆಡ್ಡಿ ಮಲ್ಲಮ್ಮ. ಅಕ್ಕ ಮಹಾದೇವಿ ಸೇರಿದಂತೆ ಹಲವು ಶರಣೆಯರು ಸಂಸಾರಿಗಳಾಗದೆ ಮಲ್ಲಿಕಾರ್ಜುನನ ಜಪ ಮಾಡಿದ್ರು. ಆತನೇ ತಮ್ಮ ಪತಿ ಎಂದು ಭಾವಿಸಿದ್ರು. ಆದರೆ ಹೇಮರೆಡ್ಡಿ ಮಲ್ಲಮ್ಮ ಸಂಸಾರಿಯಾಗಿ ಸಂಕಷ್ಟಗಳನ್ನ ಉಂಡು ಕಾಯಕದಲ್ಲಿ ದೇವರನ್ನ ಕಂಡ್ರು. ಓದದಿದ್ದರೂ ವಚನಗಳನ್ನ ರಚಿಸದಿದ್ದರೂ ಮೈದುನ ವೇಮನನನ್ನ ಸರಿದಾರಿಗೆ ತಂದು ಕವಿ ತತ್ವಜ್ಞಾನಿಯನ್ನಾಗಿಸಿದರು. ಬೇಡಿ ಬಂದವರಿಗೆ ಕೊಡುಗೆ ದಾನಿಯಾದರು. ಹೇಮರೆಡ್ಡಿ ಮಲ್ಲಮ್ಮ ಎಷ್ಟೇ ಕಷ್ಟಗಳನ್ನು ಅನುಭವಿಸಿದರೂ ಅದಕ್ಕೆ ಕೊರಗಲಿಲ್ಲ. ಇತರರಿಗೆ ಕೆಟ್ಟದ್ದನ್ನು ಬಯಸಲಿಲ್ಲ, ಬಗೆಯಲಿಲ್ಲ. ಎಲ್ಲರ ಒಳಿತನ್ನ ಬಯಸುವ ಭಕ್ತಿಯನ್ನ ತೋರಿದರು. ದೈವ ಭಕ್ತಿಯಿಂದಲೇ ಜನರನ್ನ ಸೆಳೆದು ಶಿವಶರಣ ತತ್ವವನ್ನ ಸಾರಿದ ಮಹಾಶರಣೆ ಅವರು. ಕರ್ನಾಟಕ ರೆಡ್ಡಿ ಜನಸಂಘದವರು ಹೇಮರೆಡ್ಡಿ ಮಲ್ಲಮ್ಮನವರ ಜಯಂತಿಯನ್ನ ಆಚರಿಸಿದಂತಹ ಈ ಸಂದರ್ಭದಲ್ಲಿ ಅವರ ಬಗ್ಗೆ ಸಂಕ್ಷಿಪ್ತ ಪರಿಚಯವನ್ನು ಮಾಡಿಕೊಡುತ್ತಿದ್ದೇನೆ. ಹೇಮರೆಡ್ಡಿ ಮಲ್ಲಮ್ಮ ಸಂಕಷ್ಟಗಳ ನಡುವೆ ತಾಳ್ಮೆಯಿಂದ ಆಧ್ಯಾತ್ಮಿಕ ಸಾಧನೆ ಮಾಡಿದಂತಹ ನಿಜ ಶರಣೆ. ಈಕೆ ಸುಮಾರು ಐನೂರು ವರ್ಷಗಳ ಹಿಂದೆ ಶ್ರೀಶೈಲದ ಸಮೀಪ ಜನಿಸಿದವಳು. ಈಕೆಯ ಬಗ್ಗೆ ಜನಪದರು ಹಾಡುಗಳನ್ನ ಹಾಡಿದ್ದಾರೆ, ಹಾಡುಗಳನ್ನ ಕಟ್ಟಿ ಹಾಡಿದ್ದಾರೆ. ರೆಡ್ಡಿ ಕುಲ ಧರ್ಮ ಉದ್ಧಾರ ಮಾಡಿದವಳು, ಉದ್ಧಾರ ಮಾಡಲು ಜನಿಸಿದವಳು ಎಂದು ಈಕೆಯ ಬಗ್ಗೆ ಹಲವು ಕೃತಿಗಳು ಕೂಡ ರಚನೆಯಾಗಿವೆ. ಮುಗ್ಧ ಸಾಧು ಸ್ವಭಾವಿಯಾದ ಗಂಡನನ್ನ ಮಹಾದೇವನಂತೆ ಉಪಚರಿಸುತ್ತಾಳೆ. ತಂದೆ ತಾಯಿ ಸೇವೆ, ಮೈದುನನ ಅತ್ತೆ ಮಾವನ ಸೇವೆ, ಮೈದುನನ ಕೆಟ್ಟ ವರ್ತನೆಯನ್ನ ಮನಸ್ಸನ್ನ ಪರಿವರ್ತನಿಸ್ ಪರಿವರ್ತಿಸುತ್ತಾಳೆ. ಮುಂದೆ ಅವನು ದೊಡ್ಡ ಯೋಗಿಯಾಗುತ್ತಾನೆ. ಅರಿವಿಗಿಂತ ಆಚಾರ ದೊಡ್ಡದು ಎನ್ನುವಂತಹದನ್ನ ಬೋಧನೆ ಮಾಡಿದಳು ಹೇಮರೆಡ್ಡಿ ಮಲ್ಲಮ್ಮ. ಈಕೆಯ ಬಗ್ಗೆ ಹಲವಾರು ಕೃತಿಗಳು ಕೂಡ ರಚನೆಯಾಗಿದೆ. ಹೇಮರೆಡ್ಡಿ ಮಲ್ಲಿ ಪುರಾಣ ರುದ್ರ ರೆಡ್ಡಿ ಅವರು ಬರೆದಿರುವಂತಹದ್ದು. ಹಾಗೆ ಪುಟ್ಟರಾಜ ಗವಾಯಿಗಳು ಹೇಮರೆಡ್ಡಿ ಮಲ್ಲಮ್ಮ ಪುರಾಣ ಎನ್ನುವಂತಹ ಕೃತಿಯನ್ನ ಕೂಡ ರಚನೆ ಮಾಡಿದ್ದಾರೆ. ಇವರು ತಂದೆ ತಾಯಿ ಇವರ ತಂದೆ ತಾಯಿ ತುಂಬಾನೇ ದೈವ ಭಕ್ತರಾಗಿರ್ತಾರೆ. ಅವರ ಪ್ರಭಾವ ಈಕೆಯ ಮೇಲೆ ಇದೆ. ಇನ್ನು ಶ್ರೀಶೈಲ ಮಲ್ಲಿಕಾರ್ಜುನನನ್ನ ನೆನೆಯುತ್ತಾ ತನ್ನ ಕೆಲಸ ಕಾರ್ಯಗಳನ್ನ ನಿರ್ವಹಿಸಿದವಳು. ನಿಸ್ವಾರ್ಥ ಪ್ರೇಮ ಜಂಗಮ ಶರಣೆ ಹೇಮರೆಡ್ಡಿ ಮಲ್ಲಮ್ಮ. ಈಕೆಯನ್ನ ಇವತ್ತಿನ ದಿನ ನಾವು ಏಕೆ ನೆನೆಯಬೇಕು? ಯುವ ಜನಾಂಗಕ್ಕೆ ಹೇಮರೆಡ್ಡಿ ಮಲ್ಲಮ್ಮನ ಸಂದೇಶಗಳು ಏನು? ಹಾಗೇನೆ ಜಯಂತಿಯ ಸಂದರ್ಭದಲ್ಲಿ ಆಕೆಯನ್ನ ನೆನೆಯುವುದು ನಮ್ಮೆಲ್ಲರ ಕರ್ತವ್ಯ. ಈಕೆಯ ನಿಸ್ವಾರ್ಥ ಸೇವೆ ಸೇವೆ ಮತ್ತು ಭಕ್ತಿಗೆ ಮೆಚ್ಚಿದಂತಹ ಮಲ್ಲಿಕಾರ್ಜುನ ನಿನಗೇನು ಬೇಕೆಂದು ಕೇಳುತ್ತಾನೆ. ಆದರೆ ಮಲ್ಲಿಕಾರ್ಜುನ ಪ್ರತ್ಯಕ್ಷವಾಗಿ ನಿನಗೇನು ಬೇಕು ಎಂದು ಕೇಳಿದಾಗ ಹೇಮರೆಡ್ಡಿ ಮಲ್ಲಮ್ಮ ತನಗಾಗಿ ಏನನ್ನೂ ಕೇಳಲಿಲ್ಲ. ತನ್ನ ರೆಡ್ಡಿ ಬಳಗಕ್ಕೆ ಬಡತನ ಸಮೀಪ ಸುಳಿಯಬಾರದು ಎಂದು ಕೇಳುತ್ತಾಳೆ. ಹಣ ಅಧಿಕಾರ ಸಿಕ್ಕಿದಾಗ ಸೊಕ್ಕಿನಿಂದ ಮೆರೆಯಬಾರದು ಎನ್ನುತ್ತಾಳೆ. ಅದಷ್ಟೇ ಅಲ್ಲ, ಸಾಕಷ್ಟು ಪವಾಡಗಳು ಕೂಡ ಈಕೆಯ ಸಂದರ್ಭದಲ್ಲಿ ನಡೆಯುತ್ತೆ, ಈಕೆಯ ಕಾಲದ ಸಂದರ್ಭದಲ್ಲಿ ನಡಿ. ಇವತ್ತಿನ ದಿನ ಅವರ ಬಗ್ಗೆ ಸಂಕ್ಷಿಪ್ತ ಪರಿಚಯವನ್ನು ಮಾಡಿಕೊಟ್ಟಿದ್ದೇನೆ. ಮತ್ತೆ ಭೇಟಿಯಾಗೋಣ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದಗಳು.